ಹಿಂದುಳಿದ ನಾಯಕರು ಜಿಲ್ಲೆಯ ಧೀಮಂತ ನಾಯಕರು ಯುವಕರ ಕಣ್ಮಣಿ ಹತ್ತು ತಾಲೂಕುಗಳನ್ನು ಒಳಗೊ ಒಳಗೊಂಡಂಥ ಒಂದು ವಿಧಾನ ಪರಿಷತ್ತಿನ ಸದಸ್ಯರನ್ನು ಖಾಸಗಿ ಬಸ್ ನಿಲ್ದಾಣಕ್ಕೆ ಆಹ್ವಾನ ಇಲ್ಲ ನಾಮಫಲಕದಲ್ಲಿ ರಾಜೇಂದ್ರ ಸರ್ ಅವರ ಹೆಸರು ಕೂಡ ಇಲ್ಲ ಇದು ಒಂದು ದುರುದ್ದೇಶ ಅಂತೇಳಿ ನಾನಾದರೂ ಭಾವಿಸ್ತೇನೆ ಹತ್ತು ತಾಲೂಕುಗಳು ಒಳಗೊಂಡಂತ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ ಸಂವಿಧಾನ ಅಡಿಯಲ್ಲಿ ಆಯ್ಕೆ ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಅಂತೇಳಿ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಹಾಗೆ ಈ ಒಂದು ಬಸ್ ನಿಲ್ದಾಣದ ಕಾರ್ಯಕ್ರಮಕ್ಕೆ ಮಾನ್ಯ ನಮ್ಮ ನಾಯಕರು ಹಿಂದುಳಿದ ವರ್ಗದ ನಾಯಕರು ದಲಿತ ನಾಯಕರು ಆದಂಥ ಸನ್ಮಾನ್ಯ ರಾಜೇಂದ್ರ ರಾಜಣ್ಣ ಅವರ ಹೆಸರನ್ನು ಕೈಬಿಟ್ಟಿರನ್ನ ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ಇದನ್ನು ವಿರೋಧಿಸ್ತೇನೆ ಕಾರಣ ಇಷ್ಟೇ ಯಾರು ಈ ತಪ್ಪನ್ನು ಮಾಡಿದ್ದಾರೆ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನು ನಮ್ಮ ಭಾಗದ ಸದಸ್ಯರನ್ನು ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನವೂ ಕೊಟ್ಟಿಲ್ಲ ನಾಮಫಲಕದಲ್ಲಿ ಅವರ ಹೆಸರನ್ನೂ ಇಲ್ಲ ಹಾಗೆ ಅವಮಾನ ಮಾಡಿದರೆ ಇದನ್ನು ನಾನು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಖಂಡಿಸ್ತೇನೆ ಮತ್ತು ಹಕ್ಕುಚ್ಯುತಿ ಸನ್ಮಾನ್ಯ ನಾನು ರಾಜೇಂದ್ರ ಸಾರು ಸಾಹೇಬರಲ್ಲಿ ಒಂದು ಮನವಿ ಮಾಡ್ತೇನೆ ಹಕ್ಕುಚ್ಯುತಿನ ಸನ್ಮಾನ ತಾವುಗಳು ವಿಧಾನಸಭೆಯಲ್ಲಿ ಮಣ್ಣೆ ಮಾಡಬೇಕು ಇದು ಕಾರಣಕರ್ತರಾದಂಥ ಶಿರಾ ನಗರಸಭೆಯ ಪೌರಾಯುಕ್ತರಾದಂಥ ರುದ್ರೇಶ್ ಅವ್ರನ್ನ ಈ ಕೂಡಲೇ ಅಮಾನತುಗೊಳಿಸ್ಬೇಕು ಅಂತೇಳಿ ನಾನು ಬ ಒತ್ತಾಯ ಮಾಡ್ತೇನೆ ಹಾಗೆ ಪತ್ರಿಕಾ ಮಾಧ್ಯಮದವರು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕರನ್ನು ಅವಮಾನ ಮಾಡಿದ್ರಲ್ಲ ಇದನ್ನು ತಾವುಗಳೂ ಇದನ್ನು ಖಂಡಿಸ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ ಮತ್ತೆ ಜಿಲ್ಲೆಯಲ್ಲಿ ಕೆ ಎನ್ ಆರ್ ಅಭಿಮಾನಿಗಳು ಆರ್ ಆರ್ ಅಭಿಮಾನಿಗಳು ಇವತ್ತು ಭಾಳ ಈ ಒಂದು ವಿಚಾರದಿಂದ ಭಾಳ ನೋವನ್ನು ಅನುಭವಿಸಿದ್ದಾರೆ ಯಾರಿಗೂ ಮಾಹಿತಿ ಇಲ್ಲ ಹಾಗಾಗಿ ಇವತ್ತು ಬರ ಸಮಯಕ್ಕೆ ಯಾರು ಬರೋಕ್ಕಾಗಿಲ್ಲ ನಾನು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ಬಸ್ ಸ್ಟ್ಯಾಂಡ್ಗೆ ಹೋದಾಗ ಆ ನಾಮಫಲಕ ನೋಡಿದಾಗ ಒಬ್ಬ ಹಿಂದುಳಿದ ನಾಯಕರು ದಲಿತ ನಾಯಕನ ಇವರು ಹೆಸರನ್ನು ಕೈ ಬಿಟ್ಟಿರೋದು ನನ್ನ ಗಮನಕ್ಕೆ ಬಂತು ನಾ ಕೂಡ್ಲಿ ಯಾವಾಗ ನಾನು ನಾಲ್ಕೈದು ಜನ ನಮ್ಮ ಸ್ನೇಹಿತರಿಗೆ ಮಾತಾಡಿ ನಾಗಣ್ಣವರು ನಮ್ಮ ಶ್ರೀನಿವಾಸ್ ಅವರು ತಾಲೂಕ್ ಪಂಚಾಯಿತಿ ಮಾಜಿ ಮೆಂಬರು ನಮ್ಮ ನಾಗಣ್ಣವರು ಮತ್ತು ನಮ್ಮ ಬಸವರಾಜವರು ನಮ್ಮ ನಾಗರಾಜವರು ಮತ್ತು ನಮ್ಮ ಅಪ್ಪಿ ರಂಗನಾಥನಗರ ಮತ್ತೆ ನಮ್ಮ ಕಾರ್ಯಾಲಿ ರಂಗನಾಥ್ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿದಾಗ ಇಲ್ಲ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡೋಣ ಅಂತೇಳಿ ಎಲ್ಲರೂ ಸಲಹೆ ಕೊಟ್ರು ಇದು ಪ್ರಜಾಪ್ರಭ ಪ್ರಭುತ್ವಕ್ಕೆ ಅವಮಾನ ಅಂತೇಳಿ ನಾನಾದ್ರೂ ಭಾವಿಸ್ತಾ ಈ ಕೂಡ್ಲೆ ಸಂಬಂಧಪಟ್ಟಂತಹ ಅಧಿಕಾರಿ ಏನಲ್ಲ ಪುರಹುಕ್ತರು ಸನ್ಮಾನ್ಯ ರುದ್ರೇಶ್ವರ ಅವರು ಅವರು ನಗರಸಭೆಯನ್ನ ತಮ್ಮ ಆಸ್ತಿ ಅಂತ ತಿಳ್ಕೊಂಡಿದ್ದಾರೆ ಇದು ಸಾರ್ವಜನಿಕರ ಆಸ್ತಿ ಅಂತ ತಿಳ್ಕೊಂಡಿಲ್ಲ ಇದನ್ನ ಪ್ರಜಾಪ್ರಭುತ್ವ ಅಡಿಯಲ್ಲಿ ಒಬ್ರು ಶಾಸಕರನ್ನು ಕೈಬಿಟ್ಟು ನೀವು ಉದ್ಘಾಟನೆ ಮಾಡ್ತೀರಾ ಕಾರ್ಯಕ್ರಮನ ಬಹುಸ್ಟನ ಉದ್ಘಾಟನೆ ಮಾಡ್ತೀರಾ ಅಂದ್ರೆ ನೀವು ಏನ್ ತಿಳ್ಕೊಂಡಿದ್ದೀರಾ ಏನು ಅಂದ್ಕೊಂಡಿದ್ದೀರಾ ನೀವು ನಿಮ್ಗೆ ಈ ಒಂದು ಮಟ್ಟದಕ್ಕೆ ಹೋಗೋದಕ್ಕೆ ಯಾರು ನಿಮ್ಗೆ ಪ್ರೇರಣೆ ಇದು ಮುಖ್ಯವಾಗಿ ನನಗೆ ಹೇಳ್ತಕ್ಕಂಥದ್ದು ಇಷ್ಟೇ ಅವ್ರನ್ನ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಹೋರಾಡಿತ ಸಚಿವರು ನಗರಾಭಿವೃದ್ಧಿ ಸಚಿವರು ಗಮನಕ್ಕೆ ತರಲಿಕ್ಕೆ ನಾವು ಬಯಸ್ತೇನೆ ಈ ಕೂಡಲೇ ಇದನ್ನ ಅಮಾನತುಗೊಳಿಸ್ಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ ಎಲ್ಲ ಮಾನ್ಯ ಸಚಿವರನ್ನ ಮತ್ತೆ ಮಾನ್ಯ ರಾಜೇಂದ್ರ ರಾಜೇಣ್ಣನವ್ರನ್ನ ತಾವು ಅಕುಚಿತಿ ಮಂಡನೆ ಮಾಡಬೇಕು ನಿಮ್ಗಾಗಿರ್ತಕ್ಕಂಥ ಒಂದು ಅವಮಾನವನ್ನು ನೀವು ವಿಧಾನಸಭೆಯಲ್ಲಿ ಸ್ಪೀಕರ್ ಅವ್ರಿಗೆ ಒಂದು ಗಮನಕ್ಕೆ ತರಬೇಕು ತಂದು ಈತನ ಅಮಾನತುಗೊಳಿಸ್ಬೇಕು ಇಪ್ಪತ್ತಾರನೇ ತಾರೀಕು ಬರ್ತಕ್ಕಂಥ ಶುಕ್ರವಾರ ಅನ್ಸುತ್ತೆ ಇಪ್ಪತ್ತಾರನೇ ತಾರೀಕು ಕೆ ಎನ್ ಆರ್ ಅಭಿಮಾನಿಗಳ ಬಳಗ ಮತ್ತು ಆರ್ ಆರ್ ಅಭಿಮಾನಿಗಳ ಬಳಗದ ವತಿಯಿಂದ ಒಂದು ಪೂರ್ವಭಾವಿ ಸಭೆಯನ್ನು ಮಧ್ಯಾಹ್ನ ಮೂರು ಗಂಟೆಗೆ ಇದೇ ಪ್ರವಾಸಿ ಮಂದಿರದಲ್ಲಿ ನಾವು ಹಮ್ಮಿಕೊಟ್ಟಿದ್ದೀವಿ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆ ಎನ್ ಆರ್ ಅಭಿಮಾನಿಗಳು ಆರ್ ಆರ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅವು ತಿಳಿಸ್ಬೇಕು ಮುಂದಿನ ಕಾರ್ಯಕ್ರಮದ ರೂಪರೇಷೆಗಳನ್ನ ಸಿದ್ಧ ಮಾಡ್ಕೊಳ್ಳೋದಕ್ಕೆ ಇಪ್ಪತ್ತಾರನೇ ತಾರೀಕು ಪತ್ರಿಕಾಗೋಷ್ಠಿ ನಾನು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ ಆ ಸಭೆಗೆ ತಮ್ಮ ಪತ್ರಿಕಾ ಮುಖೇನ ಮತ್ತು ಮಾಧ್ಯಮದ ಮುಖೇನ ನಾನು ಎಲ್ಲ ಅಭಿಮಾನಿಗಳಿಗೆ ಆರ್ ಆರ್ ಅಭಿಮಾನಿಗಳು ಮತ್ತು ಕೆ ಎನ್ ಆರ್ ಅಭಿಮಾನಿಗಳಿಗೆ ಇಪ್ಪತ್ತಾರನೇ ತಾರೀಕು ಪೂರ್ವಭಾವಿ ಸಭೆ ಮೂರು ಗಂಟೆ ಮಧ್ಯಾಹ್ನ ಮೂರು ಗಂಟೆಗೆ ತಾವೆಲ್ಲರೂ ಇದೇ ಪ್ರವಾಸಿ ಮಂದಿರದಲ್ಲಿ ಸೇರಬೇಕು ಅಂತೇಳಿ ತಾಲೂಕಿನ ಎಲ್ಲ ಅಭಿಮಾನಿಗಳಿಗೆ ನನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಎಂ ಎಸ್ ಸಿ ರಾಜೇಂದ್ರ ಅಣ್ಣ ಕೈ ಬಿಟ್ಟಿರೋ ವಿಚಾರವಾಗಿ ಪ್ರಸ್ಪೆಕ್ಟ್ ಕಲಿತ ರವಿ ಅಣ್ಣ ಸ್ನೇಹಿತರಿಗೂ ಹೇಳ್ತಾ ಇರೋದೇನಂದ್ರೆ ಇಡೀ ನಗರಸಭೆ ಇಡೀ ಇರ್ಬೋದು ಅಧ್ಯಕ್ಷ ಇರ್ಬೋದು ಉಪಾಧ್ಯಕ್ಷ ಅಧ್ಯಕ್ಷ ಈ ಕಾರ್ಯಕ್ರಮನ ಈ ರೀತಿ ಇತ್ತು ಈ ಕಾಲ ಆಡಳಿತ ಏನು ಎಲ್ಲಿ ಕಳೆದೋಗ್ತಾ ಇತ್ತು ಅಂತ ಗೊತ್ತಾಗ್ತಾ ಇಲ್ಲ ಹಾಗಾಗಿ ಈ ಮಾಧ್ಯಮ ಮುಖಾಂತರ ನಾವು ತಿಳಿದೇನಂದ್ರೆ ಯಾವತ್ತು ಯಾವ ಜನಪ್ರತಿನಿಧಿಯ ಅವ್ರ ಪರಿಗಣಿಸಿ ನ್ಯಾಯಸಮ್ಮತವಾಗಿ ಅವ್ರ ಫೋಟೋ ಪ್ರಕಾರ ಅವರ ನೇಮಗಳ ಹಾಕಿ ಪರಿಗಣಿಸಬೇಕಾದ್ರೆ ಈ ಈ ಮುಖಾಂತರ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ